ಆ, ಎಲ್ರಿಗೂ ಮೊದಲಿಗೆ ನಮಸ್ಕಾರ. ಆ, ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದ ಪೆಂಕಾಕ್ ಸಿಲಾತ್ ಮಾರ್ಷಲ್ ಆರ್ಟ್ಸ್ ಡಿಸ್ಟ್ರಿಕ್ಟ್ ಲೆವೆಲಿಂದ ಸ್ಟೇಟ್ ಲೆವೆಲ್ಗೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಅದರ ಜೊತೆಗೆ ಆ, ಆ, ಪಾಂಡಿಚೇರಿಯಲ್ಲಿ ನಡೀತಕ್ಕಂಥ ಸೌತ್ ಝೋನ್ಗೂ ಸಹ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಇದರಲ್ಲಿ ಇವತ್ತು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿವಿಧ ಭಾಗಗಳಿಂದ ಇವತ್ತು ಏನು ಪಾರ್ಟಿಸಿಪೇಟ್ ಬಂದಿದ್ದಾರೆ. ಸೊ ಎಲ್ಲರೂ ಸಹ ಉತ್ತಮವಾಗಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಇದರಲ್ಲಿ ನಮ್ಮಲ್ಲಿ ಎಲ್ಲ ವೆಯ್ಟ್ ಕೆಟಗರಿ ಮತ್ತು ಎಲ್ಲ ಏಜ್ ಕೆಟಗರಿನೂ ಈಗ ಕವರ್ ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಆಲ್ ಒಂದು ಎಲ್ಲ ಬೆಳಗಿಂದಲೂ ಸಹ ಭಾಳಷ್ಟು ಆ, ಮಕ್ಕಳು ಭಾಳ ಉದ್ ಉತ್ಸುಕತೆಯಿಂದ ಆ, ಬಹಳ ಶ್ರಮ ಹಾಕಿ, ಇಷ್ಟಪಟ್ಟು, ಕಷ್ಟಪಟ್ಟು ಎಲ್ಲವನ್ನು ಒಂದು ನಾವು ಮೆಡಲ್ ವಿನ್ ಆಗಬೇಕು ಅನ್ನೋ ಒಂದು ಹಂತದಲ್ಲಿ ಎಲ್ಲರೂ ಸಹ ಮೆಡಲನ್ನು ವಿನ್ ಮಾಡಲಿಕ್ಕೆ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಒಟ್ಟು ಇವತ್ತು ಒಂದು ಎಪ್ಪತ್ತು ಎಪ್ಪತ್ತೈದು ಜನ ಬಂದಿದ್ದಾರೆ ಇವತ್ತು. ರಾಜ್ಯ ಮಟ್ಟಕ್ಕೆ ಆಲ್ಮೋಸ್ಟ್ ಏನಿಲ್ಲ ಅನ್ನೋದು ಫಿಫ್ಟಿ ಪ್ಲಸ್ ಆಯ್ಕೆ ಆಗ್ತಾರೆ, ಅದು ಬೆಂಗಳೂರು ಗ್ರಾಮಾಂತರದಿಂದ. ಸೊ ಜಿಲ್ಲೆ ವೈಸಲ್ಲಿ. ಸೊ ನೆಕ್ಸ್ಟು ನಮ್ಮದು ಜಿಲ್ಲಾ ಮಟ್ಟದಿಂದ ಮುಗಿಸ್ಕೊಂಡ ತಕ್ಷಣ ಗ್ರಾಮ ನ- ರಾಜ್ಯ ಮಟ್ಟದ ಇವೆಂಟ್ ನಡೆಯುತ್ತೆ. ರಾಜ್ಯ ಆದ ನಂತರ ಆ, ಇದಿದೆ, ನಾವು ಸೌತ್ ಝೋನ್ ಇದೆ ಪಾಂಡಿಚೇರಿನಲ್ಲಿ ಜೂನ್ ಐದು ಆರಕ್ಕೆ. ನ್ಯಾಷನಲ್ಸ್ ಸೀನಿಯರ್ಸ್ ಬಂದು ಒಡಿಸ್ಸಾದಲ್ಲಿ ಒಡಿಸ್ಸಾದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಜೂನಲ್ಲಿ ಒಡಿಸ್ಸಾದಲ್ಲಿ ನಡೀತದೆ. ಸೊ ಹಾಗಾಗಿ ಮಕ್ಕಳು ಭಾಳ ಎಫರ್ಟ್ ಹಾಕಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ಆರೋಗ್ಯ ಅಂತಕ್ಕಂಥದ್ದು ಈಗ ಬಹಳ ಇಂಪಾರ್ಟೆಂಟ್ ಆಗಿದೆ ಸೊಸೈಟಿನಲ್ಲಿ. ದೇಹವನ್ನು ದಂಡಿಸು ದೇವರ ಕಾಣುವೆ ಅಂತ ನಮಗೆ ಹಿಂದೆ ಏನು ಹೇಳಿದ್ದಾರೆ ದೊಡ್ಡವರು, ಅದೇ ರೀತಿಯಲ್ಲಿ ನಾವು ಆರೋಗ್ಯವನ್ನು ಚೆನ್ನಾಗಿದ್ದರೆ ಆ, ಎಲ್ಲವೂ ಸಹ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. Sound mind is sound body ಅಂತ ಏನು ಕರಿತೀವಿ, ಅದೇ ಥರ ನಾವು ಆರೋಗ್ಯಕರ ಇರಬೇಕು ಅಂತಂದರೆ ಯೋಗ, ಕರಾಟೆ, ಮಾರ್ಷಲ್ ಆರ್ಟ್ಸ್ ಈ ಥರ ಯಾವುದೇ ಒಂದು ಕರಿಕ್ಯುಲರ್ ಆ್ಯಕ್ಟಿವಿಟಿಯಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡೋದ್ರಿಂದ ಅವರ ಒಂದು ಬುದ್ಧಿಮತ್ತತೆ ಚೆನ್ನಾಗಿ ಬೆಳೆಯುತ್ತೆ. ಆ ಬುದ್ಧಿಮತ್ತತೆ ಬೆಳೆದಾಗ ಏನಾಗುತ್ತೆ, ಮಕ್ಕಳು ಬೇರೆ ಬೇರೆ ಕ್ರೀಡೆಗಳ ಕಡೆಯಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸಲ್ಲಿ ಇಂಪ್ರೂವ್ಮೆಂಟ್ ಆದಾಗ ಆ ಮಕ್ಕಳ ಒಂದು ಬೆಳವಣಿಗೆ ಬರೀ ವಿದ್ಯಾಭ್ಯಾಸದಲ್ಲಿ ಅಲ್ಲದೆಲೂ ಸಹ ಬೇರೆ ಈವೆಂಟ್ಸಲ್ಲೂ ಅವರು ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಓದಿನ ಜೊತೆಗೆ ಕ್ರೀಡೆನೂ ಬಹಳ ಮುಖ್ಯ. ಯಾಕೆಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಅಬ್ಸರ್ವ್ ಮಾಡಿದ ಹಾಗೆ ಸುಮಾರು ನಮ್ಮ ಕ್ರೀಡೆ ಇಪ್ಪತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನಲ್ಲಿ ರೆಕಗ್ನೈಸನ್ನು ಪಡ್ಕೊಂಡಿದೆ, ರಿಸರ್ವೇಷನ್ನ ಪಡ್ಕೊಂಡಿದೆ. ಸೊ ಅದರಲ್ಲಿ ಲಾಸ್ಟ್ ಇಯರ್ ನಮಗೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ಜನ ರಿಕ್ರೂಟ್ಮೆಂಟ್ ಆಗಿದ್ದಾರೆ. ಈ ನಾವು ಸೆಪ್ಟೆಂಬರ್ಗೆ ಒಂದು ಎಂಟುನೂರ ಎಪ್ಪತ್ತೈದು ಎಪ್ಪತ್ತಾರು ಸೀಟ್ಸು ಕಾಲ್ ಮಾಡ್ತಾ ಇದ್ದಾರೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಎಲ್ಲ ಸೀನಿಯರ್ಸು ಸಹ ಅದನ್ನಲ್ಲಿ ಅಪ್ಲೈ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಈ ವರ್ಷ ನಮ್ಮ ಸೀನಿಯರ್ಗಳು ಸಹ ಏನು ಜಾಬ್ ಪ್ಲೇಸ್ಮೆಂಟನ್ನು ತೊಗೊತಾರೆ. ನನ್ನ ಹೆಸರು ಜಗದೀಶ್ ಅಂತ, ಇಂಟರ್ನ್ಯಾಷನಲ್ ಮಾರ್ಷಲ್ ಆರ್ಟ್ಸ್ ಪ್ಲೇಯರ್ ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತರ್ಟಿ ಸೆವೆನ್ ನ್ಯಾಷನಲ್ ಗೇಮ್ಸ್ ಗೇಮ್ಸ್ಗೆ ರೆಫ್ರಿಯಾಗಿ ಆಯ್ಕೆಯಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿತಾ. ನಾನು nelamangalaದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಮೂರನೇ ಕ್ಲಾಸ್ ಅಂದರೆ ಎಂಟು ವರ್ಷದಿಂದ ಹತ್ತು ಎಂಟರಿಂದ ಹತ್ತು ವರ್ಷ ಇರುವಾಗ ಕರಾಟೆ ಕ್ಲಾಸ್ ಕರಾಟೆನ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಈಗ ಫೈನಲ್ ಇಯರ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ನನಗೆ ಹೇಳ್ಕೊಡೋರು ನಮ್ಮ ಮಾಸ್ಟರ್ ಜಗದೀಶ್ ಸರ್. ಅವರು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಹೇಳ್ಕೊಡ್ತಾ ಇದ್ದಾರೆ. ಟ್ವೆಂಟಿ ಫೈವ್ ಇಯರ್ಸ್ ಇಂದ ಕೋಚ್ ಆಗಿದ್ದಾರೆ. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಅವ್ರು ಇಂಟರ್ನ್ಯಾಷನಲ್ ಕೂಡ ಹೋಗಿ ಬಂದ್ರು. ಅದಾದ್ಮೇಲೆ ನಾವು ಮಾರ್ಷಲ್ ಆರ್ಟ್ಸ್, ಪೆಂಕಾಕ್ ಸಿಲಾತ್ ಮಾರ್ಷಲ್ ಆರ್ಟ್ಸ್ ಅನ್ನೋದನ್ನ ಬೇಸಿಕ್ ಆಗಿ ತಗೊಂಡು ಕರಾಟೆ ಜೊತೆಗೆ ಪೆಂಕಾಕ್ ಸಿಲಾತ್ ಮಾರ್ಷಲ್ ಆರ್ಟ್ಸ್ನ ಕಲಿತಾ ಇದ್ದೀವಿ. ನನಗೆ ನ್ಯಾಷನಲ್ ಮೆಡಲ್ ಆಗಿದೆ. More than five to six times national medal ಆಗಿದೆ. ಯೂನಿವರ್ಸಿಟಿ ಕೂಡ ಆಡ್ತಾ ಇದ್ದೀನಿ. ಇದರಲ್ಲಿ ಯೂನಿವರ್ಸಿಟಿಲೂ ತ್ರೀ ಟೈಮ್ಸ್ ಮೆಡಲ್ ಆಗಿದೆ. ನಾವು ಕರಾಟೆನಲ್ಲಿ ಏನ್ ಮಾಡ್ತೀವಿ, ಟಚ್ ಅಂಡ್ ಬ್ಯಾಕ್ ಮಾಡ್ತೀವಿ. ಸೊ that full fitness ಬರುತ್ತೆ ಹೊರತು ಟೆಕ್ನಿಕಲಿ ಕಲಿತೀವಿ, ಕಂಪ್ಲೀಟ್ ಆಗಿ ಅದನ್ನ ಪ್ರೊಸೆಸ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಬಟ್ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಹಂಗಲ್ಲ. ಮಾರ್ಷಲ್ ಆರ್ಟ್ಸ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ತೀವಿ, ಹಾರ್ಡ್ಲಿ ಹೊಡಿತೀವಿ. ಸೊ that ಎಂತ ಹಾರ್ಡ್ ಪರ್ಸನ್ ಬಂದ್ರು ಫೇಸ್ ಮಾಡೋ ಕೆಪಾಸಿಟಿ ಇರುತ್ತೆ ಅನ್ನೋದು ನನ್ನ ಒಪಿನಿಯನ್.
ಸರ್, ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ಅವ್ರಿಗೆ ಆರೋಗ್ಯ ದೃಢ ಇರುತ್ತೆ, ಅವ್ರಿಗೆ ಫಿಸಿಕಲ್ ಫಿಟ್ ಇರ್ತಾರೆ. ಅದಕ್ಕೆ ಎಲ್ಲ ಮಕ್ಳಿಗೂ physical fitness is very very important. They have to participate in each and every game. They can can participate or martial arts or any other games.
The next match between Mohammad Nazim versus Alvin Joseph. Point to red corner.
ಇವತ್ತು ಮಾರ್ಷಲ್ ಆರ್ಟ್ಸ್ ಮತ್ತು ಪೆಂಕಾಕ್ ಸಿಲಾತ್ ಏನಿದೆಯೋ, ಈ ಕೆಲವೇ ದಿನಗಳ ಹಿಂದೆ ನಡೆದಂಥ ಹುಬ್ಳಿಲಿ ಘಟನೆ, ಹೆಣ್ಮಗು ಮೇಲೆ ಒಂದು ಮರ್ಡರ್ ಮಾಡಿದ್ರಲ್ಲ, ಆ ಘಟನೆಲಿ ಯಾವುದೇ ಒಂದು ಹೆಣ್ಮಗುಗೆ ಬೇಕಾಗಿರೋದು ಸೆಲ್ಫ್ ಕಾನ್ಫಿಡೆನ್ಸು. ಈ ಒಂದು ಕರಾಟೆ ಅಥವಾ ಸೆಲ್ ಇದು ಪೆಂಕಾಕ್ ಸಿಲಾತ್ ಕಲ್ತಿದ್ರೆ ಆ ಹುಡುಗಿ ಪ್ರಾಣ ಕಾಪಾಡ್ಕೊಳೋದನ್ನ ಅನ್ನೋದು ನಮಗೆ ಒಂದು ಎಜುಕೇಷನ್ನೇ ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ನಾವು ಆರೋಗ್ಯನೂ ಮುಖ್ಯ. ಅದ್ರ ಜೊತೆಗೆ ನಾವು ಸೆಲ್ಫ್ ನಾವೇನು ರಕ್ಷಣೆ, ನಮ್ಮ ಆತ್ಮರಕ್ಷಣೆ ನಾವು ಮಾಡ್ಕೋಣ ಅಂತ ಕೆಪಾಸಿಟಿ ಬರಬೇಕು ಅಂದರೆ ಇಂಥವೆಲ್ಲ ಹೆಣ್ಮಕ್ಳು ಕೂಡ ತುಂಬ ಇಂಪಾರ್ಟೆಂಟ್ ಅನ್ನೋದು ನನ್ನ ಉದ್ದೇಶ. ನರಸಿಂಹಯ್ಯ, nelamangala.